ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ, ನಾನೀ ನನ್ನ ನುಡಿಯಲಿ ನಲ್ಲೆ ತಿಳಿಸೆಯ. ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಓ ಹರಗಿಣಿ ಸವಿ ಮಾತೊಂದ ನುಡಿವೆಯ, ನಾನೇನು ನುಡಿಯಲಿ ನಲ್ಲ ಏಳೆಯ. ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಜೇನು ಕಲೆತಂತೆ ಮನಸ್ಸು ಮನಸ್ಸು ಕಲೆತಾಯ್ತು, ಬದುಕಲ್ಲಿ ಹರುಷ ತುಂಬಿತು. ನದಿಗಳೆರಡು ಬೆರೆತಂತೆ ಹೃದಯವೆರಡು ಬೆರೆತಾಯ್ತು, ನೀ ನನ್ನ ಬಂದು ಬಾಳು ಬೆಳಗಿತು. ನಾವೆಂದೆಂದು ಈ ಒಂದಾಗಿ ಇರುವ ಆಸೆ ತಂದಿತು. ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ, ನಾನೇ ನನ್ನ ನುಡಿಯಲಿ ನಲ್ಲೆ ತಿಳಿಸೆಯ. ನಾನೆಂದು ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಪ್ರೇಮ ಜ್ಯೋತಿ ಬೆಳಗುತ್ತಿದೆ, ಇರುಳು ನುಂಗಿ ಬುಳಿ ಬೆಳೆಯುತ್ತಿದೆ, ಬಾಳಿಗೆ ತಂತು ಹರುಷ. ಹಾರದಂತೆ ಜ್ಯೋತಿಯನು ಕಾವಲಿರಿಸಿ ಕಂಗಳನ್ನು, ಬಾಳಲ್ಲಿ ಧಾರೆ ಎರೆಯುವೆ. ನಾವೆಂದೆಂದು ಒಂದಾಗಿ ಆನಂದ ಹೊಂದುವ. ಓ ಹರಗಿಣಿ ಸವಿ ಮಾತೊಂದ ನುಡಿವೆಯ, ನಾನೇ ನನ್ನ ನುಡಿಯಲು ನಲ್ಲ ಏಳೆಯ. ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಓ ನಲ್ಲ ಸವಿ ಮಾತೊಂದ ನುಡಿವೆಯ, ನಾನೇ ನನ್ನ ನುಡಿಯಲಿ ನಲ್ಲೆ ತಿಳಿಸೆಯ. ನಾನಿನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಓ ಹರಿಗಿಣಿ ಸವಿ ಮಾತೊಂದ ನುಡಿವೆಯ, ನಾನಿನ್ನ ಮರೆನು ಎಂದಿಗೂ. ಓ ನಲ್ಲನೆ ಸವಿ ಮಾತೊಂದ ನುಡಿವೆಯಾ.
ಫ್ರೆಂಡ್ಸ್, ನಾನು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಫೇವ್ರೆಟ್ ಸಾಂಗೇ ಅಂತಲೇ ಹೇಳ್ಬೋದು. ನನಗೆ ಈ ಸಾಂಗ್ ಅಂದರೆ ತುಂಬಾ ತುಂಬ ಇಷ್ಟ. ನನಗೆ ಇಷ್ಟವಾಗಿದ್ದ ಸಾಂಗ್ಗಳನ್ನ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದೊಂದು ಲೈಕ್ ಕೊಡಿ, ಮರೆಯಬೇಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.